ಕಂಠಪೂರ್ತಿ ಕುಡಿದು ಬಿಗ್ ಬಾಸ್ ನಡೆಸಿಕೊಟ್ಟ ನಟ salman khan. ನಟ salman khan ಅವರು ಬಿಗ್ ಬಾಸ್ ಶೋ ನಡೆಸಿಕೊಡುವ ಮೂಲಕ ಎಲ್ಲರ ಗಮನ ಸೆಳೆದಿದ್ದಾರೆ, ಮನಸ್ಸನ್ನ ಗೆದ್ದಿದ್ದಾರೆ. ವೀಕೆಂಡ್ನಲ್ಲಿ ಅವರು ನಡೆಸಿಕೊಡುವ ಎಪಿಸೋಡ್ ತುಂಬಾನೇ ಖಡಕ್ ಆಗಿರುತ್ತದೆ. ಅವರು ಹಾಕಿಕೊಳ್ಳುವ ಡ್ರೆಸ್ ಕೂಡ ತುಂಬಾನೇ ಆಕರ್ಷಕವಾಗಿರುತ್ತದೆ. ಹೀಗಿರುವಾಗಲೇ ವೀಕೆಂಡ್ ಎಪಿಸೋಡ್ನಲ್ಲಿ ಕಂಠಪೂರ್ತಿ ಕುಡಿದು ನಡೆಸಿಕೊಟ್ಟಿದ್ದಾರೆ ಅನ್ನೋ ಆರೋಪ ನಟ salman khan ಅವರ ಮೇಲೆ ಬಂದಿದೆ. salman khan ಅವರ ಮ್ಯಾನರಿಸಂ ಬೇರೆಯದೇ ರೀತಿ ಇದೆ. ಅವರು ಏನೇ ಮಾಡಿದ್ರು ಯಾರು ಪ್ರಶ್ನೆ ಮಾಡೋದಿಲ್ಲ. ಅವರು ಅನೇಕ ಬಾರಿ ಬಿಗ್ ಬಾಸ್ನಲ್ಲಿ ಸಿಟ್ಟಾಗಿದ್ದು ಇದೆ. ಈಗ salman khan ಅವರು ವೀಕೆಂಡ್ ಎಪಿಸೋಡ್ ನಡೆಸಿಕೊಡುವಾಗ ಕುಡಿದವರಂತೆ ಕಂಡು ಬಂದ್ರು. ಅವರ ಮುಖ ನೋಡಿದ್ರೆ ಏನೋ ಸರಿ ಇಲ್ಲ ಅನ್ನೋ ವಿಚಾರ ತಿಳಿಯುತ್ತಿತ್ತು. ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. salman khan ಅವರು ವೀಕೆಂಡ್ ಎಪಿಸೋಡ್ ನಡೆಸಿಕೊಡುವಾಗ ಹೇಗೆ ಕುಡಿದಿದ್ದಾರೆ ನೋಡಿ ಅನೇಕರು ಟೀಕೆ ಮಾಡಿದ್ದಾರೆ. ಇದಕ್ಕೆ ಅವರ ಅಭಿಮಾನಿಗಳು ಸ್ಪಷ್ಟನೆ ನೀಡುವ ಕೆಲಸ ಮಾಡಿದ್ದಾರೆ. ಮಹಾಭಾರತ ಧಾರಾವಾಹಿಯಲ್ಲಿ ನಟಿಸಿದ್ದ ಪಂಕಜ್ ಧೀರ್ ಅವರು ನಿಧನ ಹೊಂದಿದ್ದರು. ಅವರ ಅಂತ್ಯ ಸಂಸ್ಕಾರದಲ್ಲಿ salman khan ಕಾಣಿಸಿಕೊಂಡಿದ್ರು. ಆ ಬಳಿಕ ರಿಯಾದ್ಗೆ ತೆರಳಿ ಕಾರ್ಯಕ್ರಮ ಒಂದರಲ್ಲಿ ಅವರು ಮಾತನಾಡಿದ್ರು. ಈ ಇವೆಂಟ್ನಲ್ಲಿ salman khan ಜೊತೆ ಅಮೀರ್, ಶಾರುಖ್ ಖಾನ್ ಕೂಡ ಇದ್ರು. ಇದಾದ ಬಳಿಕ ಅವರು ಭಾರತಕ್ಕೆ ಮರಳಿ ಹೊಸ ಸಿನಿಮಾ ಶೂಟಿಂಗ್ ಅಲ್ಲಿ ಭಾಗಿಯಾಗಿದ್ರು. ಆ ಬಳಿಕ ವೀಕೆಂಡ್ ಕಾ ವಾರ್ ಎಪಿಸೋಡ್ಗೆ ಬಂದಿದ್ರು. ಈ ಎಲ್ಲಾ ಕಾರಣದಿಂದ salman khanಗೆ ನಿದ್ದೆ ಸರಿಯಾಗಿಲ್ಲ. ಈ ಕಾರಣದಿಂದಲೇ ಅವರ ಕಣ್ಣುಗಳು ಊದಿಕೊಂಡಿದ್ದವು. ನಿದ್ದೆ ಇಲ್ಲದ ಕಾರಣ ಸರಿಯಾಗಿ ನಿಲ್ಲಲು ಅವರಿಗೆ ಸಾಧ್ಯ ಆಗುತ್ತಾ ಇರಲಿಲ್ಲ. ಇದನ್ನ ಕೆಲವರು ತಪ್ಪಾಗಿ ಭಾವಿಸಿದ್ದಾರೆ ಎನ್ನಲಾಗ್ತಾ ಇದೆ. ಇದಾಗಿತ್ತು ಈ ಕ್ಷಣದ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye T V news.